ನಾನು ಆಶ್ಚರ್ಯಕರವಾಗಿ ನನಗೆ ನಾನು ಫಸ್ಟ್ ಟೈಮ್ ನೋಡ್ತಿರೋದು ನೋಡಿಲ್ಲಿ. ಗಾಡಿ ರಿವರ್ಸ್ ತರಕ್ಕೆ ಆ ಗಾಡಿ ಐತಲ್ಲ ಇದು, ಆ ಗಾಡಿ ನಮ್ಮ ಓಡಾಡ್ತಾವ್ರ ಗುರು. ನೋಡಿ ಇಲ್ಲಿ ಹೆಂಗೈತೆ ವೆದರ್. ಫೈನಲಿ ಗುರು ಅಡುಗೆ ಎಲ್ಲ ಕಂಪ್ಲೀಟ್ ಆಗಿದೆ. ನಾವು ಊಟ ಮಾಡೋಣ ಅಂತ ಅಣ್ಣನೂ ಊಟ ಮಾಡಿ ಏನು ನೋಡ್ತಾ ಇದ್ರೆ ಇವೆಲ್ಲ ಫ್ಲೇವರ್ ಮಾಡಕ್ಕೆ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಏನು ಸಿಕ್ಕಾಪಟ್ಟೆ ಭಯಂಕರ ಮಾಡ್ತಾ ಇದಾರಪ್ಪ. ಇದರಿಂದ ಕೆಳಗಡೆಗೆ ಬಂದು ಅದು ಜಮ್ಮುವಿಂದ ಪಂಚರ್ ಆಯ್ತು.
नहीं है यार,
ಅರೆ ಒಂದು ಇಪ್ಪತ್ತು ರೂಪಾಯಿನಾ ಮಿನಿಮಮ್ ಅಂತಂದ್ರೆ ನಾವು ಹೆಚ್ಚು ಕಡಿಮೆ. Welcome back to D K truck vlogs, ಮತ್ತೊಂದು ಲಾಗ್ ಎಲ್ರಿಗೂ ಸ್ವಾಗತ. ಮತ್ತು ಲಾಗ್ ಏನಪ್ಪ ಅಂದರೆ ಸದ್ಯಕ್ಕೆ ಇಲ್ಲಿ ಮೇಲ್ಗಡೆ ಗಾಡಿ ಆಕ್ಸಿಡೆಂಟ್ ಆಗ್ಬಿಟ್ಟೈತೆ ಗುರು. ಇಲ್ಲಿ ಆಕ್ಸಿಡೆಂಟ್ ಆಯ್ತಂತೆ, ಹಂಗಾಗಿ ಗಾಡಿ ಬಿಡ್ತಿಲ್ಲ, ರೈಟ್ ಸೈಡಲ್ಲೇ ಹೋಗ್ತಾ ಇದ್ದೀವಿ. ಫುಲ್ ಆಕ್ಸಿಡೆಂಟ್ ಆಯ್ತು, ಜಾಮ್ ಆಗ್ಬಿಟ್ರೆ ಕಾರಣಕ್ಕೆ ರೈಟ್ ಸೈಡಲ್ಲೇ ಹೋಗ್ತಾ ಇದ್ದೀವಿ. ರೈಟ್ ಸೈಡಲ್ಲಿ ಇಲ್ಲಿಂದ ಹೆಚ್ಚು ಎಷ್ಟು ದೂರ ಹೋಗ್ಬೇಕಂತ ಗೊತ್ತಿಲ್ಲ, ಆ ಕಡೆ ಆಕ್ಸಿಡೆಂಟ್ ಆಯ್ತಂತೆ. ಇಲ್ಲೇ ಹೋಗಿ ಅಂದರು ಪೂರ್ತಿ ರೈಟ್ಗೆ ಹಾಕೊಂಡಿದ್ದೀವಿ. ರೋಡ್ ನೋಡ್ಬೋದು, ಈಗ ಜಮ್ಮು ರೋಡ ಇವಾಗ ರೆಡಿ ಮಾಡ್ತಾವ್ರೆ, ಇನ್ನೂ ರೆಡಿ ಆಗಿಲ್ಲ, ಇದು ಇನ್ಕಂಪ್ಲೀಟ್ ಇದು. ಹೆಚ್ಚು ಕಡಿಮೆ ಒಂದು ಎರಡು ಸಾವಿರ ಮೂವತ್ತರ ಗಂಟೆ ಆಗುತ್ತೇನೋ, ಒಂದು ಇನ್ನೂ ಒಂದು ಐದು ವರ್ಷ ಐದು ವರ್ಷ ಬೇಕಾಗುತ್ತೆ ರೋಡ್ ರೆಡಿ ಆಗೋಕ್ಕಿದು. ಎಲ್ಲ ರೈಟ್ ಸೈಡಲ್ಲಿ ಹೋಗ್ತಾರೆ ಕಾರಣಕ್ಕೆ ನಾವು ರೈಟ್ ಸೈಡಲ್ಲಿ ಹೋಗ್ತಾ ಇದ್ದೀವಿ. ಪೂರ್ತಿ ಜಾಮ್ ಐತೆ. ಪಾಲ್ಟಿ ಕೇಳಿದರೆ ಫೋನ್ ಮಾಡಿ ಹೇಳೋಕ್ಕೆ ನಮ್ಮ ಹತ್ರ ಸಿಮ್ ಬೇರೆ ಇಲ್ಲ, ನಮ್ಮ ನಸೀಬಿಗೆ ಇದಾಗ್ಬಿಟ್ಟೈತೆ, ಸಿಮ್ಮು ಕರೆನ್ಸಿ ಖಾಲಿ ಆಗ್ಬಿಟ್ಟೈತೆ. ಅದಕ್ಕೆ ರೀಚಾರ್ಜ್ ಮಾಡೋಕ್ಕೆ ಪೋಸ್ಟ್ ಪೇಡು ರೀಚಾರ್ಜ್ ತಗೊಂತ ಇಲ್ಲ, ಭಾರಿ ತಲೆ ಕೆಟ್ಟೋಗ್ತೈತೆ. ಏನು ಮಾಡೋದು, ಅದೊಂದು ಹಿಂಸೆ ಆಗಿ ಇದಾಗ್ತೈತೆ. ಎಲ್ಲಾರು ಒಂದು ಗಾಡಿ ಹಾಕೊಂಡು ಜಾಮ್ ಐತೆ ಕಣಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡಬೇಕು. ಏನು ಗಾಡಿ ಆಕ್ಸಿಡೆಂಟ್ ಐತೆ ಅಂತ ಗೊತ್ತಾಗ್ತಿಲ್ಲಪ್ಪ. ಇಲ್ಲೇ ಗಾಡಿಗಳು ಬತ್ತಾವೆ, ಬಿಡ್ತಾವ್ರೆ, ಆ ಬಿಡ್ತಾವ್ರ ಕಣಲ್ಲಿ, ಆ ಕಡೆ ಈಗ ಬಿಡ್ತಾವ್ರೆ.
ಎಲ್ಲಿ
ಒಳ್ಳೆ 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 ಎಲ್ಲ ಆಕ್ಸಿಡೆಂಟ್ ಐತೆ ಅಂತ ಗೊತ್ತಾಗಲಿವಲ್ಲ.
ಇಲ್ಲ ಆಕ್ಸಿಡೆಂಟ್ ಆಗೈತ, ಎಲ್ಲ ತಿರ್ಸ್ಕೊಂಬರ್ತಾವ್ರೆ.
ಅಲ್ಲ ಇಲ್ಲಿ ಹೋತವ್ರೆ ಓಕೆ, ಆ ಕಡೆ ಫುಲ್ ಜಾಮ್ ಐತೆ, ನಿಲ್ಸವ್ರಪ್ಪ ಆರ್ಮಿ ಅವರು.
ಈ ಕಡೆನೂ ಬರ್ತಾ ಇಲ್ಲ ಅಣ್ಣ. ಈ ಕಡೆನೂ ಗಾಡಿಗಳು ಬರ್ತಾ ಇಲ್ಲ ನೋಡು.
ಈ ಕಡೆ ಏನ್ ಜಾಸ್ತಿ ಬರಲ್ಲ ಭಯ ಈಗ ಇಷ್ಟೊತ್ತಿನಲ್ಲಿ. ಇಲ್ಲ ಇಲ್ಲ ಇಲ್ಲ, ನಮ್ಗೇನ್ ನಡ್ರಿ, ಬರೋದು ಬಂದಾಯ್ತೆ ಎಳ್ಕೊಬಿಡೋಣ ಲೆಫ್ಟಿಗೆ ಅಷ್ಟೇ. ಬರೋದು ಬಂದಾಯ್ತು ಲೆಫ್ಟಿಗೆ ಎಳ್ಕೊಂಬಿಡೋಣ. ಕೇಳಿದ್ರೆ ಪಾಲ್ಟಿಗೆ ಜಾಮ್ ಆಯ್ತು ಅಂತ ಹೇಳಿದ್ರೆ ಆಯ್ತು.
ಬುಲ್ಲರೆಲ್ಲ ಸೈಡ್ ಹೊಡೆದಾಕ್ಬಿಟ್ಟಿದ್ರಿ ಪಾಪ.
ಆ
ಆ ಬುಲ್ಲರ ಗಾಡಿ ಎಲ್ಲ ಸೈಡ್ ಹೊಡೆದ್ಬಿಟ್ಟಿದ್ರಿ.
ಬೊಲೋರದಾರ ಹಿಂಗ್ ರೈಟ್ ಸೈಡಲ್ಲಿ ಹೋಗಿರ್ತಾನ ಬಿಡಿ, ಅವನ್ ಭಾರಿ ಚೋದು ಮಗ ಅವನು. ಗುರು ಜಮ್ಮು ಹೋಗ್ಬೇಕಾರೆ ನಮ್ಮ ಆಂಜನೇಯ ನಮ್ಮ ಬಾಸ್ ಟೆಂಪಲ್ ನೋಡ್ ಗುರು. ನಾನು ಆಶ್ಚರ್ಯಕರವಾಗಿ ನನಗೆ ನಾನು ಫಸ್ಟ್ ಟೈಮ್ ನೋಡ್ತಿರೋದು ನೋಡಿಲಿ, ಏನ್ ಸಖತ್ತಾಗೈತೆ ಗುರು.
ಶಿವಂದು ಐತೆ, ಮತ್ತೆ ಆಂಜನೇಯನೂ ಐತೆ. ಅಣ್ಣ ತಡಿಯೋಣ ತಡಿಯೋಣ, ಹೋಗ್ತೀವಿ ನಾವು. ಲ ಲ ಲ ಲ ಖುಷಿಯಾಗಿ ಹೋಗ್ಬಿಡ್ತು ನನಗೆ. ನಮ್ಮ ದೇವಸ್ಥಾನ ನೋಡಿ, ಹಿಂದೂ ದೇವಾಲಯನ
ಹಿಂದೂ ದೇವಾಲಯ ಯಾಕಿರಲ್ಲಪ್ಪ, ಎಲ್ಲ ಕಡೆನೂ ಇರ್ತದೆ.
ಇರುತ್ತೆ. ಬಟ್ ನಾವು ಶ್ರೀನಗರ್ಗೆ ಹೋಗ್ತೀವಲ್ಲ, ಆ ರೋಡಲ್ಲಿ ಇಲ್ಲ ಅಣ್ಣ, ಇಲ್ಲ ಐತೆ.
ನಮ್ ನಾವು ಬಂದಿರೋದಕ್ಕೆ ನಮ್ಮ ರೋಡಲ್ಲಿ ಇದೆಯಲ್ಲ, ನಾವು ಹಿಂದೂಗಳಿಗೆ jammu ಬರ್ತಾ ಇದ್ರಲ್ಲ ಅದಕ್ಕೆ.
ಎಲ್ಲೇ? ಆ ಹಂಗೆ.
ಹಾ,
ಲ ಲ ಲ. ಟಾಟಾ ಶೋರೂಮ್ ನೋಡೋಣ ಎಷ್ಟು ದೊಡ್ಡದೈತೆ.
ಬಡವ್ರ ಕಂಪ್ನಿನಪ್ಪ.
ಬಡವ್ರ ಕಂಪನಿಯ ರತನ್ ಟಾಟಾ ಮಾಡ್ಬಿಟ್ಟು ಬಿಟ್ಟೋಗ್ಬಿಟ್ಟಿದ್ದಾರೆ ಪಾಪ. ಎಲ್ಲಿ ಹೋದ್ರು ಟಾಟಾ ಮೋಸ ಇಲ್ಲ ಟಾಟಾ ಶೋರೂಮ್ಗೆ ಕಾಶ್ಮೀರಕ್ಕೆ ಬಂದ್ರೆ. ಅಂತೂ ಇಂತೂ ಫ್ರೂಟ್ ಮಾರ್ಕೆಟಿಗೆ ಬಂದ್ಬಿಟ್ಟು ಫೋನ್ ಎಲ್ಲ ಸ್ವಿಚ್ ಆಫ್ ಆಗಿದ್ರು ಮೇಂಟೈನ್ ಮಾಡ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀವಿ. ಏನ್ ಗುರು ಏನೇ ಹೇಳು, ನಮ್ಮ ಡ್ರೈವರ್ಗಳ ತಲೆನೇ ತಲೆ ಅಂತೀಯ. ಕಮ್ ಟು ಕಾಶ್ಮೀರ್ ಅಂತ ಇವಾಗ ಸೀದಾ ಎಲ್ಲಿ ರೈಟ್ ಸೈಡ್ಗೆ ಹೋಗೋದು, ಅವನು ಸೆಕ್ಯೂರಿಟಿ ಎಲ್ಲ ನಿಂತಾನ ಬಿಡ್ರಿ, ಕೇಳೋಣ. ಬಾಯ್ ಥೋಡ ಸೈಡ್ ಲಗಾನ ಬಾಯ್ ದಾದಾ, ಗಾಡಿ ಸೈಡ್ಗೆ ಹಾಕೊಳ್ರಪ್ಪ. ನೋಡಿ ಅವ್ನ ಆಟೋದನು ಹೆಂಗ್ ನಿಲ್ಸ್ಕೊಂಡ ಅವ್ನ ಗಾಡಿನ. ಗುರು ಮಾರ್ಕೆಟ್ ಹತ್ರ ಬಂದಿದ್ದೀವಿ. ಸುಮಾರು ಅಣ್ಣಾಚಿ ಗಾಡಿಗಳು ಒಂದು ಎರಡು ಮೂರು ನಾಲ್ಕು ಗಾಡಿಗಳಿದಾವೆ. ಇಲ್ಲ ಹಾಕ್ಬಿಟ್ಟಾರೆ. ನಾವಿನ್ನೂ ಮಂಡಿಯಿಂದ ಹತ್ಲಾಕ್ ಹೋಗ್ಬೇಕು. ಏನಕ್ಕೆ ಹಿಂಗೆ ಹಾರ ನೋಡಿ ಸಾಯ್ದವ್ರಪ್ಪ ಅದು. ಬೈ ಜಾಗ ನೈ ಬೈ, ಕಿಧರ್ ಜಾತೆ ಜಾಗ ನೈ. ಇದೇ ಫ್ರೂಟ್ ಮಾರ್ಕೆಟ್ ಇನ್ನೂ ದೊಡ್ಡದಾಗೈತೆ ನೋಡ್ಬೋದು. ತೋರಿಸ್ತೀನಿ ತಡ್ರಿ ನಿಮ್ಗೆ ಆಮೇಲೆ ನೋಡೋಣ. ಗುರು ಇವ್ ಎಂತ ಹಣ್ಣು ಅಂತ ಗೊತ್ತಿಲ್ಲ ನೋಡಿ, ಈ ತರ ಇದಾವೆ. ಯಾರ ಥರ ಗೊತ್ತಿರೋ ಕಮೆಂಟ್ ಹಾಕಿ ನೋಡೋಣ. ನಾನು ಇದೇ ಫಸ್ಟ್ ಟೈಮ್ ಒಬ್ಬ ಕಾಶ್ಮೀರಲ್ಲೇ ನೋಡ್ತಿರೋದು ಇವು ಹಣ್ಣನ್ನ. ಯಾವ ತರ ಇದೆ, ಸಖತ್ತಾಗಿದೆ ಒಳ್ಳೆ ಹಣ್ಣು ಒಳ್ಳೆ ನೋಡಕ್ಕೆ. ಎಲ್ಲ ಕೆಳಗೆ ಪಳಗೆ ಹಾಕೊಂಡು ತುಣ್ದಾಕ್ತವ್ರೆ. ಎಂತ ಹಣ್ಣಪ್ಪ ನೋಡೋಣ, ಲಾಸ್ಟಿಗೆ ಟೇಸ್ಟ್ ಮಾಡ್ಬಿಟ್ಟು ನೋಡೋಣ ಆಮೇಲೆ. ಗಾಡಿ ರಿವರ್ಸ್ ತರಕ್ಕೆ ಆ ಗಾಡಿ ಐತಲ್ಲ ಇದು, ಆ ಗಾಡಿನ ಮುಂದಕ್ಕೆ ಬಿಡಿಸಿ ತುಂಬಾ ಹೆಲ್ಪ್ ಮಾಡ್ರಿ ಎಲ್ಲವ. ಇಷ್ಟಾಗಲ ಜಾಗದೊಳಗೆ ಗಾಡಿ ತಗೊಂಡ್ ಬಂದಿದೀವಿ. ಬಂದು ಅರ್ಜೆಂಟ್ ಮಾಡ್ದವ್ರೆ ಮಾಲ್ ಇಳಿಸ್ಕೊಬೇಕು, ಹಗ್ಗ ಬಿಚ್ಚಿ ಹಗ್ಗ ಟರ್ಪಲ್ ಬಿಚ್ಚಿ ಅಂತ. ನೋಡ್ಬೋದು ಮಾರ್ಕೆಟ. ಈಗ ಹಗ್ಗ ಟರ್ಪಲ್ ಬಿಚ್ಬಿಡೋಣ. ರೇಟ್ ಏನೋ ಡ್ಯಾಮೇಜ್ ಬಂದಿಲ್ಲ ಅಂದ್ರೆ ಸಾಕು ದೇವ್ರ ದಯಿಂದ. ಬನ್ನಿ ಫೈನಲಿ ಗುರು ಈ ಥರ ಐತೆ ನೋಡಪ್ಪ. ರೇಟ್ ಏನೂ ಆಗಿಲ್ಲ ಸದ್ಯಕ್ಕೆ.
ಏನೂ ಆಗಿಲ್ಲ, ಇವೆರಡು ಹಟ್ಟಿ ವೇರಿಯೇಷನ್ ಇದ್ವಲ್ಲ ಅದಕ್ಕೆ ಹಂಗಾಗಿರೋದು. ಅಲ್ಲಿಗೆ ಎಲ್ಲೇ ಇರಲಿ ಬಾಯ್, ಹಾಗೆ ರಕ್ಲೋ. नहीं नहीं नहीं, हम ಯೂಟ್ಯೂಬ್ ಯೂಟ್ಯೂಬ್ ನನಗೆ ಯೂಟ್ಯೂಬ್ कोई ಟೆನ್ಷನ್ ಮತ್ಲಬ್. ಫೈನಲಿ ಗುರು ಅಡುಗೆ ಮಾಡೋಣ ಅಂದ್ಬಿಟ್ಟು ಹೋಗಿ ತರಕಾರಿ ಗಿರ್ಕಾರಿ ಎಲ್ಲ ತಗೊಂಬಂದೆ. ಅಣ್ಣ ಈಗ ಅಕ್ಕಿ ತೊಳಿತೈತೆ, ಎಲ್ಲ ತರಕಾರಿ ಎಲ್ಲ ಹಚ್ಕೊಂಡು ಪಲಾವ್ ಮಾಡೋಣ ಅಂದ್ಬಿಟ್ಟು. ನಿಮ್ಗೆ ಅವಾಗಲೇ ಹೇಳ್ದಂಗೆ ಇಲ್ಲಿ ಇದು ಹಣ್ಣು ಏನು ಅಂತ ಕೇಳಿದ್ರೆ ಲಿಚ್ಚಿ ಹಣ್ಣು ಇದು, ಸಕ್ಕತ್ತಾಗೈತೆ ಇದು. ನಂಗೆ ಹೆಸರು ಗೊತ್ತಿರಲಿಲ್ಲ, ಈಗಲೇ ಗೊತ್ತಾಗ್ತಿರೋದು. ಗುರು ಏನು ಟೇಸ್ಟ್ ಐತೆ ಅಂದರೆ ಜೀವನದಲ್ಲಿ ಒಂದೊಂದು ಟೈಮ್ ಆದ್ರೂ ತಿನ್ಬೇಕೆಲ್ಲ. ಹ್ಮ್ ಬೀಜ ನೋಡಿ ಒಳ್ಳೆ ತೆಂಗಿನಕಾಯಿ ಮೊಟ್ಟೆ ಹಂಗೆ ಅಡುಗೆ ಮಾಡ್ತೀನಿ ಅಣ್ಣ. ಅಳತೆ ಹಾಕೊಂಡು ನೀರು ಇದು ಮಾಡ್ಬೇಕಿದ್ದು.
ಅಲ್ಲ ತೊಳೆದ್ಬಿಟ್ಟು ಅವನು ಆಮೇಲೆ ಬೇಕಾದ್ರೆ ಅಲ್ದ
ಹ್ಞೂ ಸರಿ ನೋಡಿ ಗುರು, ಪಲಾವ್ ಎಲ್ಲ ರೆಡಿ ಆಗಿದೆ. ಮೊಸರು ತಗೊಬಂದಿದೆ ಒಂದು ಐವತ್ತು ರೂಪಾಯಿಗೆ. ನಮ್ಮ ಅಣ್ಣ ಬಂದು ಫುಲ್ ನಿದ್ದೆ ಹೋಗ್ಬಿಟ್ಟಾರೆ ಪಾಪ. ಬೆಳಿಗ್ಗೆ ಅಣ್ಣ ಗಾಡಿ ಓಡಿಸಿರೋ ಇಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಅವರೇ ಗಾಡಿ ಓಡಿಸ್ಕೊಬಂದು ಬಂದ್ಬಿಟ್ಟು ನಿದ್ದೆ ಬಂದ್ಬಿಟ್ಟೈತೆ ಪಾಪ. ಊಟ ಮಾಡಿ ತಿಂಡಿ ತಿನ್ನಿ ಅಂದ್ರು ಎದ್ದೇಳ್ತಿಲ್ಲ. ಅವರಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ, ಇಲ್ಲಿ ಕೆಳಗಡೆ ಐತೆ. ಸಂಜೆಗೂ ಅದೇ ಆಗುತ್ತೆ, ಮೇಂಟೈನ್ ಆಗುತ್ತೆ. ಸರಿ, ನಾನು ಊಟ ಮಾಡಿ ನಾನು ರೆಸ್ಟ್ ಮಾಡಬೇಕು. ಬೆಳಗ್ಗೆ ನಿದ್ದೆ ಮಾಡಲಿ ಇಬ್ಬರುವೆ. ಕೂರಕ್ಕಾಗ್ತಿಲ್ಲ, ಮಲ್ಗೋಕ್ಕಾಗ್ತಿಲ್ಲ ಇರೋ ಕಾರಣಕ್ಕೆ. ಆರಾಮ್ ಚಿಲ್ಲ ಮನಿಕೊಂಡು ಇದು ಮಾಡೋಣ. ಫೈನಲಿ ಗುರು ಜಮ್ಮುಗೆ ಇದ್ರಲ್ಲಿ ಬಂದಿದ್ದು, ಕ್ಯಾನ್ ಇರಲಿಲ್ಲ, ನೀರು ಕುಡಿಯೋಕೆ ಆಗ್ತಿರಲಿಲ್ಲ ಅಂದ್ಬಿಟ್ಟು ನೀರು ತಗೊಂಡು ಕ್ಯಾನ್ ತಗೊಳ್ಳೋಣ ಅಂದ್ಬಿಟ್ಟು ಒಂದು ರೌಂಡ್ ಬಂದು ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಫ್ರೆಶ್ ಆಗಿ ನೋಡ್ಬೋದು. ಫುಲ್ಲು ಸರೌಂಡಿಂಗ್ ಇಲ್ಲಿ. ಟೈಮ್ ಬಂದು ಈಗ ಏಳುವರೆ, ಇಲ್ಲಿ ಐದು ಗಂಟೆ ಅನ್ನಂಗೆ ಕಾಣಿಸ್ತೈತೆ ವೆದರು. ನಮ್ಮ ಕಡೆ ಎಷ್ಟೊತ್ತಿಗೆ ಏಳುವರೆಗೆ ಎಲ್ಲ ಕತ್ಲಾಗಿ ಮನೇಲಿ ಮನೆ ಕಂಡು ಸೇರ್ಕೊಂಡಿರ್ತಾರೆ. ಇಲ್ಲಿ ನೋಡ್ರಿ ಆರಾಮಾಗಿ ಚಿಲ್ಲಾಗಿ ಓಡಾಡ್ತಾವ್ರ ಗುರು. ನೋಡಿ ಇಲ್ಲಿ ಹೆಂಗೈತೆ ವೆದರ್, ಐದು ಗಂಟೆ ಇದ್ದಂಗೆ ಐತೆ, ಏಳುವರೆ ಟೈಮು. ಬೆಳಕಾಗೋದು ಅಷ್ಟೇ ಗುರು, ನಾಲ್ಕು ಗಂಟೆಗೆ ನಾಲ್ಕೂವರೆಗೆ ಕ್ಲಿಯರಾಗಿ ಬೆಳಕಾಗಿರುತ್ತೆ. ನಾಲ್ಕೂವರೆಗೆ ವಾಟ್ರ್ ಸಿಕ್ಬಿಟ್ರೆ ಸಾಕು. ಈಗ ವಾಟ್ರ್ ತಗೊಂಡು ಆರಾಮಾಗಿ ಗಾಡಿ ಹತ್ರ ಹೋಗಿ ಅಡುಗೆ ಮಾಡ್ಕೊಂಡು ಚಿಕನ್ನು ತಗೊಂಡಿದ್ದೀವಿ. ಚಿಕನ್ ಮಾಡೋಣ ಅಂದ್ಬಿಟ್ಟು ಅಣ್ಣನ ಚಿಕನ್ ತಿನ್ನಂಗೆ ಆಗ್ಬಿಟ್ಟೈತೆ. ಚಿಕನ್ ತಿಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಆರಾಮಾಗಿ ಮನೆ ಕಳೋಣ ಬನ್ನಿ. ಫೈನಲಿ ಗುರು ಯಪ್ಪ ಸಾಕಾಗೋಗ್ಬಿಡ್ತು. ಟಾರ್ಪಲ್ ಹಾಕೋ ಹೊತ್ತಿಗೆ ಅವ್ರಿಗೆ ಹೇಳಿ ಐಡಿಯಾ ಕೊಟ್ಟು ಕ್ರೇಟೆಲ್ಲ ನೈಟ್ ಮಾಡಿಸಿ ಅದ್ರ ಮೇಲೆ ಟಾರ್ಪಲ್ ಹಾಕಿದ್ದು. ಏನಪ್ಪ ಮಾರ್ಕೆಟಿಗೆ ಬಂದರೆ ಇದೊಂದು ರೋದನೆ ಕೊಡ್ತಾವ್ರೆ ಇತ್ತೀಚೆಗೆ, ಏನಕ್ಕೆ ಅಂತ ಗೊತ್ತಿಲ್ಲ. ಹ್ಞೂ ಹ್ಞೂ ಚಿಕನ್ ಮಾಡೋಣ ಅಂದ್ಬಿಟ್ಟು ಫುಲ್ಲು ಬೆವ್ತಾಗ್ಬಿಟ್ಟಿದೆ ಗುರು, ಆಯ್ತಲ್ಲ ಅಣ್ಣ ಅದು ಕಾಕ. ಅದಕ್ಕೆ ಚಿಕನ್ ಮಾಡೋಣ ಅಂದ್ಬಿಟ್ಟು ಚಿಕನ್ ತಂದಿದ್ದೀವಲ್ಲ, ಇಷ್ಟದಂಗೆ ಇದು ಮಾಡಿ ಆ ಗಾಡಿ ಕೆಲಸ ಮಾಡಿ ಇವಾಗ ನೀಟಾಗಿ ತೊಳಿಯೋಣ ಇನ್ನೊಂದ್ಸರಿಯಾ.
ತೊಳೆದಿದ್ದೇನೆ, ಎರಡು ಸಾವಿರ ತೊಳೆದಿದ್ದೀನಿ.
ಚಿಕನ್ ಈಗ ತೊಳೆದೆಲ್ಲ ಇದು ಮಾಡಿದ್ವಿ. ಒಂದೇ ಸರಿ ಈಗ ಅಡುಗೆ ಮಾಡ್ಕೊಬಿಡೋಣ. ರೈಸ ಮಾಡಿದ್ವಿ ಆಲ್ರೆಡಿ, ರೈಸ್ ರೆಡಿ ಐತೆ, ಏನಿಲ್ಲ. ಈಗ ಇದೇ ಕ್ಯಾನ್ ತಗೊಂಡು ನೀರು ತುಂಬ್ಕೊ ಬಂದು ಆಯ್ತು, ಇನ್ನೇನು ಅಡುಗೆ ಮಾಡ್ಕೊಂಡು ಊಟ ಮಾಡೋಣ ಬನ್ನಿ. ಫೈನಲಿ ಗುರು ಅಡುಗೆ ಎಲ್ಲ ಕಂಪ್ಲೀಟ್ ಆಗಿದೆ. ನಾವು ಊಟ ಮಾಡೋಣ ಅಂತ ಅಣ್ಣನೂ ಊಟ ಮಾಡೋಕ್ಕೆ ಇದು ಮಾಡ್ಕೊಂಡಿದ್ದೀವಿ. ಊಟ ಮಾಡಬೇಕು ಥರ ಐತೆ ಟೇಸ್ಟು. ಅಣ್ಣ ಚಿಕನ್ ತಿಂದಲ್ಲ ಹೆಂಗಿತ್ತು?
ಸೂಪರ್ ಸೂಪರ್.
ಹಾಂ, ನಾನು ಈಗ ಅಚ್ಚುಕಟ್ಟಾಗಿ ಊಟ ಮಾಡ್ಬಿಟ್ಟು ನಿಮ್ಮದೇ ಮನೆ ಕೇಳೋಣ ಬನ್ನಿ. ಗುರು ಬೆಳಿಗ್ಗೆ ಎದ್ದು ನೋಡಿದರೆ ಹಗ್ಗ ಟಾರ್ಪಲ್ ಬಿಚ್ಚಕ್ಕೂ ಎಬ್ಬರಿಸಿಲ್ಲ ಕರೆಕ್ಟಾಗಿ. ಹೆಂಗ್ ಬೇಕು ಹಂಗೆ ಹಗ್ಗ ಎಲ್ಲ ಎಸ್ಬಿಟ್ಟವ್ರೆ. ಸಿಕ್ಕಾಪಟ್ಟೆ ಸಿಟ್ಟು ಬತ್ತೈತೆ, ಏನು ಮಾಡೋಂಗಿಲ್ಲ. ಅವ್ರು ನೋಡಿದರೆ ಏನಾರು ಹಿಡ್ಕೊಂಡು ನೇಣು ಹಾಕ್ಬಿಡೋಣ ಹಗ್ಗಕ್ಕೆ ಅಂತ ಅಷ್ಟೊಂದು ಸಿಟ್ಟು ಬತ್ತೈತೆ ನನಗೆ. ಹಂಗೆ ಆ ಥರ ಹಗ್ಗ ಮಾಡವ್ರೆ. ಅಯ್ಯೋ ಟಾರ್ಪಲ್ ನೋಡಬೇಕು ಗುರು ನೀವು, ಒಂದು ಸೈಡ್ ಟಾರ್ಪಲ್ ತೋರಿಸ್ತೀನಿ ಹಂಗೆ ನಿಮಗೆ. ಕ್ರೇಟೇ ಖಾಲಿ ಮಾಡಿಲ್ಲ ಆಲ್ರೆಡಿ, ಎತ್ತಲಬೇಕಾದ್ರೆ ಟಾರ್ಪಲ್ ಹಗ್ಗ ಬಿಚ್ಚಿ ಎಸ್ಬಿಟ್ಟು ಇಲ್ಲಿ ನೋಡಿ ಟಾರ್ಪಲ್ ಹೆಂಗೆ ಎಸ್ತವ್ರೆ. ಬೇಕು ನನ್ನ ಮಕ್ಕಳಪ್ಪ ಇವರು. ಒಳ್ಳೆ ಕೆಲಸ ಮಾಡೋಣ ಅನ್ನೋದು ಏನು ಇವ್ರಿಗೆ ಇದೇ ಇಲ್ಲ, ಮೈಂಡ್ ಸೆಟ್ಟೇ ಇಲ್ಲ ಇವ್ರಿಗೆ. ಅಷ್ಟೆಲ್ಲ ರಾತ್ರಿ ಗಾಡೀಲಿ ಮಾಲ್ ಖಾಲಿ ಮಾಡ್ತವ್ರೆ. ಏನಪ್ಪ ಅಂತ ಅಂದರೆ ಮಾಲು ಡ್ಯಾಮೇಜ್ ಆಗೈತಂತೆ. ಏನಕ್ಕೆ ಡ್ಯಾಮೇಜ್ ಆಯ್ತು ಏನೋ ಗೊತ್ತಿಲ್ಲ. ಇರೋ ಬಿಸಿಲಲ್ಲಿ ತಿರ್ಗಾ ಟಾರ್ಪಲ್ ಹಾಕ್ಸ್ಬಿಟ್ಟು ಹೋದ್ರು ರಾತ್ರಿ. ಸಿಕ್ಕಾಪಟ್ಟೆ ಬಿಸಿಲು ಹೊಡೆದು ಕಾವು ನಿಂತಿತ್ತು, ಹಂಗೂ ಬ್ಯಾ ಇದಾಕ್ಬಿಟ್ಟು ಹೋದ್ರು. ಮಾಲ್ ಡ್ಯಾಮೇಜ್ ಆಗೈತೆ. ಏನೋ ಮಾಡೋಕ್ಕಾಗಲ್ಲ ಇವರು ಆಡಂಬರ, ಏನು ಮಾಡೋಕ್ಕಾಗುತ್ತೆ, ಅನುಭವಿಸಿದ್ರೆ ಅನುಭವಿಸ್ಕೊಳ್ಳಿ. ಅದಕ್ಕೆ ಇಲ್ಲಿ ಖಾಲಿ ಮಾಡ್ತೀನಿ ಅಂತ ಅಂದ. ಪಾಲ್ಟಿ ರಾತ್ರಿ ಹಗ್ಗ ಬೆಳಿಗ್ಗೆ ಹಗ್ಗ ಬಿಚ್ಚಕ್ಕೆ ಎಬ್ಬರಿಸಿಲ್ಲ, ತಿಗೆಲ್ಲ ಮಾತಾಡ್ತಾನೆ. ಹಾಂ, ಏನು ನನ್ನ ಮಕ್ಕಳ್ರಪ್ಪ ಇವ್ರ ಊರಿಗೆ ಬಂದರೆ ಅವನೊಂದು ಊರಲ್ಲಿ ಈ ಥರ ಎಲ್ಲ ತಿಗ ಉರಿಸ್ತಾರೆ. ಅದಕ್ಕೆ ಉರಿಸ್ಲಿ ಅಂದ್ಬಿಟ್ಟು ಸುಮ್ಮನೆ ಏನು ಮಾತಾಡಲಿಲ್ಲ. ಮಾತಾಡಿದ್ರೆ ಸುಮ್ಮನೆ ಬಾಡಿಗೆ ಒಂದು ರೂಪಾಯಿ ಅಡ್ವಾನ್ಸ್ ಕೊಟ್ಟಿಲ್ಲ, ತಲೆಲ್ಲ ಮಾತಾಡ್ತಾನೆ ಅಂದ್ಬಿಟ್ಟು ಸರಿ ಆಯಿತು ಬಿಡಪ್ಪ, ಆಯಿತು ಏನು ಮಾಡೋಂಗಿಲ್ಲ, ಬರೋದು ಬಂದ್ಬಿಟ್ಟಿದ್ದೀವಿ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ಮಾಡಿಲ್ಲಿ ಮಾಲೆಲ್ಲ ಖಾಲಿ ಮಾಡ್ಕೊಳ್ಳಿ, ಖಾಲಿ ಮಾಡ್ಕೊಂಡು ಬಾಡಿಗೆ ಇಸ್ಕೊಂಡು ಆಮೇಲೆ ಐತೆ ನನ್ನ ಮಕ್ಳಿಗೆ ಹೇಳ್ತೀನಿ. ಲಾಸ್ಟ್ ಬಾಡಿಗೆ ಎಲ್ಲ ಕೊಟ್ಟಾದ್ಮೇಲೆ ಸರಿಯಾಗಿ ಹೇಳ್ಬಿಟ್ಟು ಹೋಗೋಣ ನನ್ನ ಮಾತು. ಹಾಂ, ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಬಾಡಿಗೆ ಗಿಡಿಗೆ ತಗೊಂಡು ಹೊರಡ್ತಾ ಇದ್ದೀವಿ. ಇಲ್ಲಿಂದ ಹೊರಗಡೆಗೆ ಹೋಗ್ಬೇಕು. ಒಂಚೂರು ಗಾಡಿ ಬ್ರೇಕು ಎಳ್ದಾಡ್ತೈತೆ, ಒಂದು ಸೈಡ್ ಪೂರ್ತಿ ಐತೆ, ರೈಟ್ ಸೈಡಿಗೆ ಐತೆ ಬ್ರೇಕು. ಹಂಗಾಗಿ ಗಾಡಿ ಎಳ್ದಾಡ್ತೈತೆ. ಬ್ರೇಕ್ ರೆಡಿ ಮಾಡ್ಸೋಣ ಅಂದ್ಬಿಟ್ಟು ಹೊರಗಡೆ ಹೋಗ್ತಾ ಇದೀವಿ. ಮಾರ್ಕೆಟಿಂದ ಹೊರಗಡೆ ಬಂದ್ಬಿಟ್ಟು ಇದೇ ನೋಡ್ರಪ್ಪ ಜಮ್ಮು ಸಿಟಿ ಅಂತ ಏನು ಹೇಳ್ಕೊಳಂಗೆ ಕಾಣ್ತಾ ಇಲ್ಲ. ಇಲ್ಲೆಲ್ಲ ಹೊಸ್ದಾಗಿ ಮಾಲು ಗೀಲೆಲ್ಲ ಮಾಡ್ತಾವ್ರೆ. ಬಟ್ ರಾತ್ರಿ ಹೊತ್ತು ಭಯಂಕರ ದೂರ ಕಾಣುತ್ತೆ, ಲೈಟಿಂಗ್ಸ್ ಇರುತ್ತಲ್ಲ, ಹಂಗಾಗಿ ಕೆಲಸ ಮಾಡ್ತಾ ಇದಾರೆ ಬೈಪಾಸ್ ಅಲ್ಲೇ. ಅಡ್ನಾಡಿ ಎಲ್ಲಿ ಬರ್ತಾ ಇದೆಯಲ್ಲ ಅಲ್ಲ. ಡೀಸೆಲ್ ರೇಟ್ ಇಲ್ಲಿ ಕಮ್ಮಿ ಇರುತ್ತೆ, ನೋಡ್ಕೊಂಡು ಡೀಸೆಲ್ ರೇಟ್ ಡೀಸೆಲ್ ಹಾಕಿಸ್ಕೊಂಬಗೋಣ. ಎಷ್ಟೈತೆ ನಮ್ಮ ಗಾಡೀಲಿ? ಓ ಇನ್ನೂ ಬೇಜಾನೈತೆ ಚೆಲ್ಲಾಟ.
ಬಿಸಿಲು ಮಾತ್ರ ಕಮ್ಮಿ ಹೊಡಿತಿಲ್ಲ ಗುರು, ಜೀವನ ಜಿಗುಪ್ಸೆ ಬಂದೋಗ್ಬಿಟ್ಟೈತೆ ಬಿಸಿಲಿಗೆ ಅಂತೂ. ನಮಗೆ ಯಾವನಿಗೆ ಬೇಕು ಅನ್ನಿಸ್ತೈತೆ ಬಿಸಿಲು. ಜಮ್ಮುಲಿ ಈ ರೇಂಜ್ ಹೊಡೆಯುತ್ತೆ ಕನ್ಸು ಮನ್ಸಲ್ಲೂ ನೆನ್ಕೊಂಡಿರ್ಲಿಲ್ಲ ನಾನು. ಹೋಗಿ ಹೋಗಿ ಐಸ್ ತಗೊಬರೋದು, ಸಣ್ಣ ಮುಖ ತೊಳೆದು ಮುಖ ತೊಳೆದು ಒಂದು ಐವತ್ತು ಸರಿ ಮುಖ ತೊಳ್ದಿದ್ದೀನಪ್ಪ ನಾನು ಆದ್ಮೇಲೆ. ಆಹಾ ಅಣ್ಣ ಇಲ್ಲಿ ಬಂದ್ವಲ್ಲ ಕೆಳಗಡೆ ಅಲ್ಲೇ ಇರ್ಬೇಕು ಅಂತ ಇಲ್ಲೇ ಇಲ್ಲ ಅಣ್ಣ ಅನ್ಕೊಂಡು ಯಾವ್ದಾರ ಒಂದು ಕಾಂಟ್ಯಾಕ್ಟ್ ಮಾಡಿ ಇಟ್ಕೊಂಬರ್ಬೇಕು ಬಂದಾಗ ಬೇಕಾದ್ರೆ. ಹಾ ಅಯ್ಯೋ ಶಾಪ್ ಹತ್ರಕ್ಕೆ ಹೋಗೋಣ ಬನ್ನಿ. ಫೈನಲಿ ಗುರು ಗಾಡಿನ ಮೆಕ್ಯಾನಿಕ್ ಹತ್ರ ತಗೊಬಂದಿದ್ದೀವಿ. ಏನಕ್ಕಪ್ಪ ಅಂದ್ರೆ ಬ್ರೇಕು ಜಾಸ್ತಿ ಆಗ್ಬಿಟ್ಟೈತೆ ಅಂತ ನೋಡ್ಕೊಳ್ಳೋಂತೇಳಿ ನಾವೇ ಅಡ್ಜಸ್ಟ್ ಮಾಡ್ಬೋದು. ನೋಡ್ಕೊಳ್ಳೋಣ ಒಂದ್ಸರಿ ನೋಡ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ ಅಡ್ಜಸ್ಟ್ ಮಾಡೋಕ್ಕೆ.
और उधर करो उधर।
ಉಧರ್ ಲೆಫ್ಟ್ ಮಾರ ಕ್ಯಾ ಹೊಡೆಯೋಣ.
ये खराब है, ये रैचेट खराब है,
हाँ क्या हो गया?
ये खराब है रैचेट। आपने ब्रेक खुद की थी?
ज्यादा हो गया?
आपने खुद किया था ब्रेक? आपने खुद किया था?
हाँ
आपने किया था खुद ब्रेक? आपने मिलाया था खुद?
क्या कुछ ऐसा ऐसा होता है गाड़ी स्टीयरिंग पूरा।
आपने किया था ब्रेक खुद किया था आपने?
हाँ ಅಣ್ಣ ಬ್ರೇಕ್ ಬಿಡೋಣ,
नहीं, बस छोड़ दे, छोड़ दे, छोड़ दे, छोड़ दे, छोड़ दे।
ಬ್ರೇಕ್ ಬಿಡು, ಬ್ರೇಕ್ ಹಾಕಿ ನೀನ್ ಹ್ಯಾಂಡ್ ಬ್ರೇಕ್ ಬೈ, ಹ್ಯಾಂಡ್ ಬ್ರೇಕ್ ಉಟಾರ ಆಯ್ತಾ?
उठाना तो उठा दे, हैंड ब्रेक उठा दे।
ನೀನೇನು ಮುಟ್ಬೇಡ.
क्या
ज्यादा है क्या भैया?
उसकी खराब रैचेट खराब हुआ है।
पूरा राचेट प्रॉब्लम हो गया।
हाँ, एक मिनट बताता हूँ, रुक जा एक मिनट।
क्या हो गया राचेट? ಚೆಕ್ करो। ರಾಚೆಟ್ ಇದಾಗಿದೆ ಅಂತ ಗುರು. गड़गड़ साउंड आ रहा है गाड़ी ब्रेक मारने से गड़गड़ ಸೌಂಡ್ ಆ रहा है. ಏನ್ ನೋಡ್ತಾ ಇದ್ರೆ ಇವೆಲ್ಲ ಫ್ಲೇವರ್ ಮಾಡಕ್ಕೆ ಅಂದ್ಬಿಟ್ಟು ಮಾಡ್ತಾ ಇದಾರೆ. ಏನ್ ಸಿಕ್ಕಾಪಟ್ಟೆ ಭಯಂಕರ ಮಾಡ್ತಾ ಇದಾರಪ್ಪ. ದೊಡ್ಡ ಇದ್ ಮಾಡಕ್ಕೆ ರೋಡ್ ಮಾಡಕ್ಕೇನೋ ಎಲ್ಲ ರೆಡಿ ಮಾಡ್ತಾ ಇದಾರೆ. ಆಲ್ಮೋಸ್ಟ್ ಇಲ್ಲಿಂದ ಒಂದ್ ಒಂದ್ ಮೂರ್ನಾಲ್ಕು ಕಿಲೋಮೀಟರ್ ಇವೇ ಇದಾವೆ. ಎಲ್ಲ ರೆಡಿ ಮಾಡಿ ರೆಡಿ ಮಾಡಿ ಒಂದ್ ಸೈಡ್ಗೆ ಇಡ್ತಾ ಇದಾರೆ ಎಲ್ಲಾನು. ಯಾವಾಗ ಕಂಪ್ಲೀಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಒಟ್ಟಿಗೆ ಇನ್ನೊಂದು ಐದು ವರ್ಷದ ಮಾತು ಇವೆಲ್ಲ ಕ್ಲಿಯರ್ ಆಗೋದು. ಅಲ್ಲಿ ನೋಡಿ ಮುಂದಗಡೆ ತೋರಿಸ್ತೀನಿ ನಿಮಗೆ, ಅಲ್ಲಿ ಕಾಣ್ತೈತೆ ಅಲ್ಲಿ ನೋಡಿ, ಅಲ್ಲೂ ಫ್ಲೇವರ್ ಆಗ್ತೈತೆ. ಅಯ್ಯಪ್ಪ ಅಯ್ಯೋ, ಇದು ಪೂರ್ತಿ ಸ್ಟ್ರೈಟ್ ಫ್ಲೇವರ್ ಮಾಡ್ತವ್ರಪ್ಪ.
ಲಾ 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 ಲಾ. ಮತ್ತೆ ಇನ್ನೊಂದು ಮುಂದೆಗಡೆ ಏನೋ ಡಿಫ್ರೆಂಟ್ ಆಗಿ ಮಾಡೋರೆ ಅಣ್ಣ. ನಿಧಾನಕ್ಕೆ ಎತ್ತಾಕೋದು ಎತ್ತಾಕೋದು ನಿಧಾನ. ನೋಡಿ ಇಲ್ಲಿ ಈ ತರ ಮಾಡ್ತಾವ್ರೆ. ಇನ್ನು ಮೇಲ್ಗಡೆಗೆ ಇಡ್ತಾ ಇದಾರಪ್ಪ ಇದು. ಮೇಲ್ಗಡೆ ಎಲ್ಲ ಜೋಡಿಸ್ತಾ ಇದ್ರಲ್ಲ, ಮೇಲ್ಗಡೆನೆ ಏನ್ ಮಾಡ್ತಾರಪ್ಪ ಇದು? ಈ ತರ ಅಲ್ಟ್ರೇಷನ್ ಮಾಡ್ತಾ ಇದಾರ ಇಲ್ಲ ರೆಡಿ ಮಾಡಿ ಇಟ್ಟಿರೋದ ಏನು ಎತ್ತ ಅನ್ನೋದೇ ಗೊತ್ತಾಗ್ತಿಲ್ಲಪ್ಪ. ಲಾ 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 ಲಾ. ಆ, ಬನ್ನಿ ಹೋಗೋಣ ಆರಾಮಾಗಿ. ಇದರಿಂದ ಕೆಳಗಡೆಗೆ ಬಂದು ಅದ ಜಮ್ಮುವಿಂದ ಇದಕ್ಕೆ ಏನೋ ನೀರು ನೋಡಿ, ಇದ್ರ ನೀರಿಗೇನೋ ಇದು ಪಾನಕ ಮಿಕ್ಸ್ ಮಾಡ್ಬಿಟ್ಟು ಕೊಡ್ತಾವ್ರೆ. ಗರ್ಮಲು ಇವತ್ತು ಏನಪ್ಪ ಗರ್ಮ್ ಅಂತ ಬಿಸಿಲು ಜಾಸ್ತಿ ಅಂದ್ಬಿಟ್ಟು ಕೊಡ್ತಾವ್ರೆ ಪಾಪ. ಕರ್ದವ್ರೆ, ನಿಲ್ಸಿ ಗಾಡಿ ನಿಲ್ಸಿ ಕೊಡ್ತಾವ್ರೆ. ನಾವೇ ಎರಡೆರಡು ಗ್ಲಾಸ್ ಕೊಡ್ದವಪ್ಪ ಆತಗೆ ಆಗ್ತಿಲ್ಲ. ಅಣ್ಣ ದೇವ್ರು ನಿನ್ ಚೆನ್ನಾಗಿಟ್ಟಿರ್ಲಿ ಕಣಣ್ಣ. ಪಂಚರ್ ಆಯ್ತೇನು?
नहीं है यार, ये टोपू है।
ಅರೆ
है नहीं है।
ಏ ಬ್ಯಾಂಚೋರ್ಗೆ ಆ ಜೀವನ ಹೋಯ್ತಣ.
बहुत पंचर है।
ಪಂಚರ್ ಆಗಿರಿ ಈಗ ಯಾವ ಜಾಗ ಬಿಡ್ತಾರೆ ಯಪ್ಪ. ಎಂತ ಚೂತೆ ಕೆಲಸ ಮಾಡೈತ್ ನೋಡಿ ಇದು ಬೋಲ್ಟು. ಸವಾಸಲ್ಲ. ನಾ ಪಂಚರ್ ಆಯ್ತೇನೋ ಈ ಬೋಲ್ಟು ಮೇಲ್ಗಡೆ ಇದ್ದಿದ್ ನೋಡಿ ಪಂಚರ್ ಆಯ್ತು ಇವತ್ತು ಅನ್ಕೊಂಡು ಪಂಚರ್ ಶಾಪ್ ಹತ್ರಕ್ಕೆ ಬಂದು ಹೆಂಗಾರಲ್ಲಿ ಅಂದ್ಬಿಟ್ಟು ಬಿಚ್ಚಿದು. ಅವಯ್ಯ ಬಿಚ್ಚಾಕ್ದು ಪಂಚರ್ ಶಾಪನ ಅಣ್ಣ ಏನಿಲ್ಲ ಹೋಗಪ್ಪ ಅಂತ. ನೋಡ್ತಾ ಇದ್ರೆ ಇದೇ ಬಾರ್ಡ್ರು ಜಮ್ಮು ಕಾಶ್ಮೀರದು. ಇಲ್ಲಿ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ನಾವು ನೈಟ್ ಹೊತ್ತು ಬರ್ಬೇಕಾದ್ರೆ ಕಾಣಿಸಲ್ಲ ಆಲ್ಮೋಸ್ಟು. ಹಂಗಾಗಿ ದೇವತ್ ಇವಾಗ ಹೋಗ್ತಾ ಇದೀವಿ, ಲೋಡಿಗೆ ಹೋಗೋಣ ಅಂತ ಹೋಗ್ತಾ ಇದೀವಿ ಚಂಡೀಗರ್ಗೆ. ಏನು ಲೋಡಪ್ಪ ಅಂತಾರೆ, ಬೆಳ್ಳುಳ್ಳಿ ಲೋಡ್ ಅಂತೆ. ಇಲ್ಲಿ ಬನ್ನಿ ಅಂತ ಹೇಳವ್ರೆ ಟ್ರಾನ್ಸ್ಪೋರ್ಟ್ ಅವರು, ಹೋಗೋಣ ಅಂತ ಹೋಗ್ತಾ ಇದೀವಿ. ಇಲ್ಲಿಗೆ ಲಾಸ್ಟು ಜಮ್ಮು ಕಾಶ್ಮೀರ. ಇಲ್ಲಿಂದ ಹೊಳೆ ಬೀಚ್ ದಾಟ್ತಿದ್ದಂಗೆ ಪಂಜಾಬ್ ಎಂಟ್ರಿ ಆಗ್ತೀವಿ. ಪಠಾನ್ಕೋಟಿಗೆ ಹೋಗಿ ಪಠಾನ್ಕೋಟಿಂದ ಲೆಫ್ಟ್ ಎತ್ಕೊಂಡು ಹೋಗ್ಬೇಕು. ನೋಡಿ ಇಲ್ಲಿ ನೋಡ್ತಾ ಇದ್ರಲ್ಲ, ಇದೇ ಹೊಳೆ ಅಣ್ಣ. ಇಲ್ಲಿ ನೋಡಿ ಹೊಳೆ ಇಲ್ಲಿ ಹೋಗ್ತೈತೆ, ಭಯಂಕರ ನೀರು ಹೋಗ್ತೈತೆ ಅಣ್ಣ. ಇಲ್ಲಿ ಗೇಟ್ ಹಾಕ್ಬಿಟ್ಟವ್ರು ಇಲ್ಲಿ. ಹಾ ಗೇಟ್ ಹಾಕಿ ಎಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರೆ. ನೀರು ಏನೇ ಹರಿದ್ರು ಆ ಕಡೆದೇ ಹೋಗ್ಬೇಕು ಅಂತ. ನೀರು ಮಾತ್ರ ಭಯಂಕರ ಕೋಲ್ಡ್ ಐತೆ ಗುರು. ಹೋಗಿ ಒಂದ್ಸರಿ ನೋಡಿ ಚೆಕ್ ಮಾಡ್ಕೊ ಬಂದು ಅಲ್ಲಿ ನಾಲೆಲ್ಲಿ ಹೋಗ್ತೈತೆ, ಸಿಕ್ಕಾಪಟ್ಟೆ ಕೋಲ್ಡ್ ಐತೆ ನೀರು.
ಈ ಹೊಳೆ ಬಿಡ್ ಬಿಟ್ರೆ ಪಂಜಾಬ್ ಆರಾಮಾಗಿ ಹೋಗೋದೆ. ಈಗ ಅಲ್ಲಿಗೆ ಹೋಗೋಣ ಚಂಡೀಗಢಗೆ ಬನ್ನಿ. ಬಿಡು, ಫಾರೆಸ್ಟ್ ಎಷ್ಟೊಂದು ಇದೈತೆ ಇಲ್ಲಿ, ಭಯಂಕರ ಫಾರೆಸ್ಟ್ ಐತೆ ಪೂರ್ತಿ. ಘಾಟ್ ಸೆಕ್ಷನ್ ಒಂದ್ ಸ್ವಲ್ಪ ರೋಡ್ ಪತನ್ ಕೊಟ್ಟು ಬಿಟ್ಬಿಟ್ಟು ಡೆಲ್ಲಿ ಕಡೆಗೆ ಬರ್ತೀವಲ್ಲ. ಅಣ್ಣ ಬೇಡ ಬೇಡ ಬೇಡ, slow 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 slow. ಏನಿದು ಹಿಂಗ ಆಕ್ಸಿಡೆಂಟ್ ಐತೆ ಗಾಡಿ? ಅಪ್ಪ ಸ್ವಾಮಿ. ಓ ಏನಣ್ಣ ಇದು? ಬಾ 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 ನಡಿ, ನಿಧಾನ ನಿಧಾನ ನಿಧಾನ. ಕಬ್ಬಣ ಬಿದ್ಬಿಟ್ಟೈತಣ್ಣ ಇದು.
ಆ ಗಾಡಿಯಿಂದ ಈ ಗಾಡಿ ಶಿಫ್ಟ್ ಮಾಡ್ತಾರೆ.
ಆ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡ್ತಿರೋದ? ಕತೆ ಎಲ್ಲ ಜೀವನಪ್ಪ. ಘಾಟ್ ಸೆಕ್ಷನ್ ಅಲ್ಲಿ ನಿಧಾನಕ್ಕೆ ಹೋಗ್ಬೇಕು. ಇಲ್ಲಿ ನೋಡಿರೋ ಫುಲ್ ಹಸ್ರಾಗೈತೆ. ಆ ನಿಧಾನಕ್ಕೆ ನಡಿಯೋಣ, ಆರಾಮಾಗಿ ಹೋಗೋಣ ಚಿಲ್ಲಾಗಿ. ಘಾಟ್ ಹತ್ತಿಲ್ಲ ಗಾಡಿ, ಟನ್ನೇಜ್ ಐತೇನ
ಗಾಡಿ ನಿಲ್ಸ್ಬಿಟ್ಟವ್ರ ಗುರು, ಯಾರು ಇಟ್ಟಂಗಿಲ್ಲ.
ಇಲ್ಲ ಅಲ್ಲೇ ಅವರೇ ಪಾಪ, ಅವ್ರ ಕಷ್ಟ ಅವನಿಗೆ ಗೊತ್ತು. ಇನ್ ಏನ್ ಮಾಡ್ತಾನೆ ಪಾಪ. ಇಲ್ಲೊಂದ್ ಗಾಡಿ ನೋಡೋಣ, ಟನ್ನೇಜ್ ಹಾಕಿರಂಗ ಅವರೇ ಹತ್ತೋಲ್ದು ಪಾಪ. ಯಾಕ್ರಣ ಟನ್ನೇಜ್ ಲೋಕಲ್ ಹಾಕೊಂಡು ಹಿಂಗ್ ಹೊಡಿತೀರಪ್ಪ? ದಾಂಗೆ ನಡಿಯೋಣ ನೀನು ಫುಲ್ ಘಾಟ್ ಸೆಕ್ಷನ್. ಇಲ್ಲಿ ಗುರು ಇದ್ರ ಪ ಪಂಜಾಬಿಂದ ಒಂದು ಅರವತ್ತು ಕಿಲೋಮೀಟ್ರ್ ಬಂದು ಪಠಾನ್ಕೋಟಿಂದ ಡೀಸೆಲ್ ಹಾಕ್ಸೋಣ ಅಂದ್ಬಿಟ್ಟು ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ತಾ ಇದೀವಿ ಗಾಡಿಗೆ. ಟೈಮ್ ಬಂದು ಇವಾಗ ಏಳು ಮುಕ್ಕಾಲು ಐತೆ ನೋಡಿ. ಇದನ್ನ ಬೆಳಕು ಹೆಂಗಿದೆ ಅಂತ. ಕತ್ಲೇನೇ ಆಗಿಲ್ಲ ಗುರು, ಒಂಬತ್ತು ಗಂಟೆಗೆ ಕತ್ಲೆ ಆಗುತ್ತಪ್ಪ ಇಲ್ಲಿ. ನೋಡಿ ಇಲ್ಲಿ, ಇಲ್ಲಿ ನೋಡಿ ಈ ಕಡೆ. ಭಗವಂತ ಏನೇನಾಗುತ್ತೋ ಅನ್ನೋದು ಗೊತ್ತಿಲ್ಲ. ಬಟ್ ಏನಪ್ಪ ಮಲ್ಕೊಳ್ಳೋಣ ಅಂದರೆ ನಿದ್ದೆ ಬರ್ತಾ ಇಲ್ಲ ಸೆಕೆಗೆ. ಫುಲ್ಲು ಗಾಡಿ ಒಳಗೆಲ್ಲ ಬಿಸಿ ಬಿಸಿ ಐತಲ್ಲ, ಹಂಗಾಗಿ ನಿದ್ದೆ ಬರ್ತಾ ಇಲ್ಲ. ಇನ್ನು ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ಕೊಂಡು ಪಾಯಿಂಟಿಗೆ ಹೋಗಿ ಆರಾಮಾಗಿ ಮಲ್ಕೊಳ್ಳೋಣ. ಗಲೀಜಾಗಿ ಹೋಗ್ಬಿಟ್ಟೈತೆ ಮಲಗ್ದ ಅಣ್ಣ ಎಲ್ಲ ತೊಳಿಬೇಕು. ಅದಕ್ಕೆ ಗಾಡಿ ವಾಶ್ ಮಾಡೋಣ ಬನ್ನಿ. ಫೈನಲಿ ಗುರು ಎಲ್ಲಿದ್ದೀವಪ್ಪ ಅಂತ ಅಂದರೆ ಚಂಡೀಗರ್ಗೆ ಹೋಗೋ ರೋಡ್ ಬಿಟ್ಬಿಟ್ಟು ಮುಂದೆ ಬಂದಿದ್ದೀವಿ ಒಂದು ಏಳು ಎಂಟು ಕಿಲೋಮೀಟ್ರ್. ಯಾಕಪ್ಪ ಅಂದರೆ ಎಲ್ಲೂ ಸೇಫಾಗಿರೋ ಜಾಗ ಇರಲಿಲ್ಲ, ಹಂಗಾಗಿ ಬಂದಿದ್ದೀವಿ. ಇಲ್ಲಿ ಮಹೇಂದ್ರ ಶೋರೂಮ್ ಇತ್ತು, ಹಂಗಾಗಿ ಇಲ್ಲೇ ಹಾಕೊಂಡಿದ್ದೀವಿ. ಸೆಕ್ಯೂರಿಟಿ ಕೇಳೋತಿ ಸರಿ ಆ ಕಡೆ ಅಂತಂದರು. ಏನಪ್ಪ ಅಂದರೆ ನಮ್ಮ ಗಾಡೀಲಿ ಫುಲ್ ಟ್ಯಾಂಕ್ ಡೀಸೆಲ್ ಇರೋ ಕಾರಣಕ್ಕೆ ಇಲ್ಲೇ ಇದು ಮಾಡ್ತಾಯಿದ್ದೀವಿ. ಮತ್ತು ಇನ್ನೇನಪ್ಪ ಅಂದರೆ ಇಲ್ಲಿ ಏನೋ ಒಂದು ಅಂಗಡಿ ಇಲ್ಲ, ಒಂದೇ ಒಂದು ಟೀ ಅಂಗಡಿ ಐತೆ, ಬಟ್ ಅವ್ನು ಕ್ಲೋಸ್ ಮಾಡಿದ್ದಾನೆ. ಹಂಗಾಗಿ ಇಲ್ಲಿ ಏನೋ ಊಟ ಸಿಗೋಲ್ಲ ಅಂದ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿನಪ್ಪ ಅಂದರೆ ಟೊಮೊಟೊ ಗೊಜ್ಜು ಮಾಡ್ಕೊಂಡು ರೈಸ್ ಮಾಡ್ಕೊಂಡು ಊಟ ಮಾಡಿ ಮಲ್ಕೊಳ್ಳೋಣ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀವಿ. ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೊಂದು ಇಪ್ಪತ್ತೈದು. ನಾವು ಹೆಚ್ಚು ಕಡಿಮೆ ಎಷ್ಟೋ ತನಕ ಹುಡುಕಿದೀವಪ್ಪ ಅಂತ ಅಂದರೆ ಮಿನಿಮಮ್ಮು ಅಂದ್ರೂ ಒಂದು ಇಪ್ಪತ್ತು ರೂಪಾಯಿನಾ ಮಿನಿಮಮ್ ಅಂತಂದರೂ ನಾವು ಹೆಚ್ಚು ಕಡಿಮೆ
ಇಪ್ಪತ್ತು ರೂಪಾಯಿ ಚೇಂಜ್.
ಒಂದು ಗಂಟೆ ಜಾಗ ಹುಡುಕಿರೋದು, ನಡ್ಕೊಂಡು ಹೋಗಿ ಎಲ್ಲ ಚೆಕ್ ಮಾಡ್ಕೊಂಡು ಹುಡುಕಿರೋದು. ಆಗ್ತಿಲ್ಲ ಅಂದ್ರೆ ಏನು ಮಾಡೋಣ, ಸೆಕೆ ಆಗ್ತಿಲ್ಲ ಇಲ್ಲಿ ನಮಗೆ. ಮಾತ್ರ ಗುರು ಹನ್ನೊಂದುವರೆ ಐತೆ, ಒಂಚೂರು ಗಾಳಿ ಬೀಸ್ತಿಲ್ಲ, ಫುಲ್ಲು ಸೆಕೆ ಅಂದರೆ ಸೆಕೆ, ಏನು ಅಂತ ಗೊತ್ತಾಗ್ತಾ ಇಲ್ಲ ಇಲ್ಲಿ. ಈ ವೆದರ್ಗೆ ಸಿಕ್ಕಾಪಟ್ಟೆ ಇದಾಗ್ತೈತೆ ಬಿಸಿಲು. ಗಾಡಿ ಓಡಿಸ್ಬೇಕಾದ್ರೆಲ್ಲ ರನ್ನಿಂಗಲ್ಲೆಲ್ಲ ಪೂರ್ತಿ ಏನಾಗ್ತದಪ್ಪ ಅಂತಂದರೆ ಬಿಸಿ ಗಾಳಿನೇ ಮುಖಕ್ಕೆ ಹೊಡಿತೈತೆ. ಇಲ್ಲಿರೋ ಪರಿಸ್ಥಿತಿಗೆ ತಲೆ ಕೆಟ್ಟು ಬುಗಂತ ಎದ್ದೋದ. ನನಗೆ ಸದ್ಯಕ್ಕೆ ಬೆಳಿಗ್ಗೆ ಗಾಡಿ ಲೋಡ್ ಆಗ್ಬಿಟ್ರೆ ಬಿಟ್ಬಿಟ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟೈತೆ ಜಾಗನ. ಗಾಡಿ ಓಡ್ಸೋಕ್ಕಾಗಲ್ಲ. ನೈಟ್ ಹೊತ್ತು ಒಂದು ಸ್ವಲ್ಪ ಸುಮಾರು ಗಾಡಿ ಓಡಿಸ್ಬೋದು, ಡೇ ಹೊತ್ತು ಗಾಡಿ ಓಡ್ಸೋಕ್ಕಾಗ್ತಾಯಿಲ್ಲ. ಅವರು ಸೆಕ್ಯೂರಿಟಿ ಅವ್ರು ಬಿಟ್ಟಿರೋದಕ್ಕೆ ಒಳ್ಳೆ ಅನುಕೂಲ ಆಯ್ತು ನಮಗೆ. ನೀಟಾಗಿರೋ ಜಾಗಕ್ಕೆ ಗಾಡಿ ನಿಲ್ಲಿಸ್ಕೊಂಡು ಸೇಫಾಗಿ ಇದು ಮಾಡ್ಕೊಂಡು ಅಡುಗೆ ಮಾಡ್ಕೊತಿದ್ವಿ. ತುಂಬ thanks ಅಣ್ಣ, ಸೆಕ್ಯೂರಿಟಿ ಅಣ್ಣ, ನೀ ಹೆಸ್ರು ಏನು ಅಂತ ಗೊತ್ತಿಲ್ಲ, ಬಟ್ ಹೆಲ್ಪ್ ಮಾಡಿದ್ದಕ್ಕೆ ತುಂಬ thanks. ಯಾವುದಪ್ಪ ಅದು ಕಾರು, ಅದ್ರ ಮೇಲೆ ಇಟ್ಬಿಟ್ಬಿಟ್ಟಿದ್ದಾರೆ. ಅಡುಗೆ ಗಿಡ್ಗೆ ಮಾಡ್ಕೊಂಡು ಊಟ ಮಾಡ್ಬಿಟ್ಟು ನೆಮ್ಮದಿಯಾಗಿ ಮಲ್ಕೊಳ್ಳೋಣ. ಫೈನಲಿ ಗುರು ಊಟ ರೆಡಿ ಆಯಿತು. ಟೊಮೊಟೊ ಗೊಜ್ಜು ಅಣ್ಣ ಬಂದು ಬಡಿದವ್ರೆ. ಖಾರ ಐತೆ ಅನ್ಸುತ್ತೆ ಕಾಣೋ ಒಂಚೂರು. ಹಾಂ, ಖಾರ ಐತಂತೆ, ಖಾರ ಐತೆ ಒಂಚೂರು.
ಖಾರ ಇಲ್ಲ,
ಖಾರ ಪುಡಿ ಹಾಕಿದ್ದೆ ಇದಾ, ಹಂಗೂ ಖಾರ ಐತೆ.
ಫುಲ್ಲು ಖಾರ ಆಯ್ತಪ್ಪ ಇಲ್ಲಿ ನಮಗೆ, ಫುಲ್ಲು ಇಳಿದಾಯ್ತಪ್ಪ ಕೆಳಗಿಂದ ಮೇಲೆವರೆಗೂ. ನೋಡ್ರಪ್ಪ ಬಿಸಿ ನಮ್ಮ ಹುಡುಗಂದು.
ಫೈನಲಿ ಗುರು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರು ನನ್ನ ಹೊಸ ನನ್ನ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. Okay friends, good night. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.